ನಮಸ್ಕಾರ.
ನಮಸ್ಕಾರ ಅಣ್ಣಾರ. ಅಣ್ಣಾರ ನಮಸ್ಕಾರ ರೀ. ಅಣ್ಣಾರ, ತಮ್ಮ ಬಗ್ಗೆ ಏನ್ ಹೇಳಿದ್ರು ಕಡಿಮೆ ನೋಡ್ರಪ್ಪ. ನೀವು ನಿಮ್ಮನ್ನ ಭಾಳ ನೆನೆಸಿ ಅಂತಲ್ರಿ ನಾನು ಅಣ್ಣಾರ.
ಹಾ,
ಎಂತ ದೊಡ್ಡ ಗುಣ ರೀ ನಿಮ್ದು ಯಪ್ಪ. ನಿಜವಾಗ್ಲೂ ದೇವ್ರಪ್ಪ ನೀವು ಯಪ್ಪ. ನೀವು ಅಂದ್ರೆ ನನಗೆ ಭಾಳ ಇಷ್ಟ ನೋಡ್ರಿ ಯಪ್ಪ.
ಏನಾಗ್ಬೇಕೈತೆ ಅಪ್ಪ ನೀನು?
ಏನಿಲ್ರಿ ಯಪ್ಪ, ನಾ ಭಾಳ ಕಷ್ಟ ಆಗ್ಯದಲ್ರಿ ಯಪ್ಪ ನನಗೆ. ಒಂದಿಟ್ಟು ಯಪ್ಪ, ಒಂದು ಐವತ್ತು ರೂಪಾಯಿ ಇದ್ರು ಕೊಡ್ರಿ. ಹ್ಞೂ ರೀ.
ಏ ಹೋಗ ಮರ, ನಾನ ಈಗ ಒಂದ್ ನೂರು ರೂಪಾಯಿ ಸಲ ನನ್ನ ಹೆಂಡತಿ ಕೂಡ ಜಗಾಡಿ ಬಂದಿನಿ, ರೊಕ್ಕ ಬೇಕಂತ ಹೋಗ್ಬಾರ್ದ ಸುಮ್ಮನೆ.
ಆ ಐವತ್ತು ಹೆಂಡತಿ ಕೂಡ ಜಗಳಾಡಿ ಬಂದಿದೆ, ಹಂಗ ಆಗ್ಬೇಕ ನಿನಗೆ?
ಏಯ್ ಯಾವ?
ಹಂಗ ಆಗ್ಬೇಕ? ನಿನ್ನ ಮಾರಿಗೆ ಐವತ್ತು ರೂಪಾಯಿ ಉಂಟು ಅಲ್ಲದ ನೀ ಯಾವ ಸಾವುಕಾರ ದೊಡ್ಡ ಮಚ್ಚ ಅಂತೀವಿ, ದೊಡ್ಡ ಮಚ್ಚ ಹೋಗ್ಲೇ ಕಿಸ್ಬಕ್ಕೆ.